Friends, ನೀವೇನಾದ್ರೂ ಕನಕಪುರ ರೋಡ್ ಹಾರೋಹಳ್ಳಿ ಹತ್ರ ಒಂದು ಜಾಗ ಏನಾದ್ರೂ ಪರ್ಚೇಸ್ ಮಾಡ್ಬೇಕು ಅಂತ ನೋಡ್ತಾ ಇದ್ದೀರಾ?
ಸರ್, ಇದು ಬಿ ಎಂ ಆರ್ ಡಿ ಮತ್ತೆ ರೇರಾ ಅಪ್ರೂವಲ್ ಆಗಿರೋ ಒಂದು ಸೈಟ್ಗಳಾಗುತ್ತೆ. ಐವತ್ತೆರಡು ಸೈಟ್ಗಳು ಅವೈಲಬಲ್ ಇರೋ ಒಂದು ಪ್ರಾಪರ್ಟಿ ಇದು.
ಇನ್ನ ಇದು ನಿಮ್ಗೆ ಕನಕಪುರ ಮೈನ್ ರೋಡ್ ಇಂದ just one point eight kilometer distance ಅಲ್ಲಿ ಸಿಗುತ್ತೆ.
ಈ ಲೇಔಟ್ ಇಂದ ಜಸ್ಟ್ ಒಂದು five to ten minutes drive ಅಲ್ಲಿ ನಿಮಗೆ ಇಂಡಸ್ಟ್ರಿಯಲ್ ಹಬ್ ಆಗಲಿ ಮತ್ತೆ ಕಾಲೇಜಸ್, ಸ್ಕೂಲ್ಸ್ ಆಗಲಿ ಒಂದು just five to ten minutes drive ಅಲ್ಲಿ ಸಿಗುತ್ತೆ ನಿಮಗೆ.
ಇನ್ನ ಈ ಲೇಔಟ್ ಅಲ್ಲಿ ಡೆವಲಪ್ಮೆಂಟ್ ವಿಷಯಕ್ಕೇನೆ ನಿಮ್ಗೆ ಗೌರ್ಮೆಂಟ್ ಕಡೆಯಿಂದ ಅವಾರ್ಡ್ ಕೂಡ ಸಿಕ್ಕಿದೆ.
ಸರ್, ಎಂಟೈರ್ ಲೇಔಟ್ ಅಲ್ಲಿ ತರ್ಟಿ ಫೀಟ್ ರೋಡ್ ಬರುತ್ತೆ, ಅದು ಸಿ ಸಿ ರೋಡು. ಮತ್ತೆ ಓವರ್ ಹೆಡ್ ಟ್ಯಾಂಕ್ ಬರುತ್ತೆ ಎರಡು, ನಾಲ್ಕು ಪಾರ್ಕು ಮತ್ತೆ ಐದು ಬೋರ್ವಾಲು ಬರುತ್ತೆ.
ಇನ್ನ ನಿಮ್ಮ ಪ್ರೊಫೈಲ್ ಮೇಲೆ ಎಲ್ಲಾ ಬ್ಯಾಂಕ್ ಗಳಲ್ಲೂ ಲೋನ್ ಸಿಗುತ್ತೆ. Up to seventy to eighty percent ವರೆಗೂ ಲೋನ್ ಸಿಗುತ್ತೆ.
ಸರ್, ಈ ಲೇಔಟ್ ಅಲ್ಲಿ per square feet three six double ನೈನ್ಗೆ ನಾನು ಕೊಡ್ತಾ ಇರೋದು. ಈ ಸಂಡೇ ಯಾರು ಬಂದು ಫ್ರೀ ಲಾಂಚಿಂಗ್ ಆಫರ್ ಅಲ್ಲಿ ಬುಕ್ ಮಾಡ್ಕೊಂತಾರೋ ಅವ್ರಿಗೊಂದು ಬೆಸ್ಟ್ ಪ್ರೈಸ್ ಅಲ್ಲಿ ನಾನು ಮಾಡ್ಕೊಡ್ತೀನಿ.
ಇನ್ನ ಎಂಟೈರ್ ಬೆಂಗಳೂರು ನೀವೆಲ್ಲೇ ಇರಿ, ಕಂಪನಿ ಕಡೆಯಿಂದನೇ ಫ್ರೀ ಸೈಟ್ ವಿಸಿಟಿಂಗ್ ಇರುತ್ತೆ. ಸೊ ಇನ್ನ ಬನ್ನಿ, ತಡ ಮಾಡ್ದಲೆ ವಿಡಿಯೋ ಒಳಗಡೆ ಹೋಗೋಣ.
ಪಿ ಕೆ ಕ್ರಿಯೇಷನ್ಸ್ ಯೂಟ್ಯೂಬ್ನವ್ರಿಗೆ Subscribe ಮಾಡಿ, ಮಾಡ್ತಾನೇ ಇರಿ ಎಂದು ಅದು ಬಾಳಲಿ, ಬೆಳಗಲಿ, ಉದ್ಧಾರ ಆಗಲಿ.
ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. ನಾನ್ ನಿಮ್ಮ ಪಿ ಕೆ ಕ್ರಿಯೇಷನ್. ಫ್ರೆಂಡ್ಸ್, ನಾನಿವತ್ತು ಕನಕಪುರ ರೋಡ್ ಹಾರೋಹಳ್ಳಿ ಹತ್ರ ಇರುವಂತ ಒರೈನ್ ಸಿಂಧೂರ್ ಗ್ರೀನ್ ಸಿಟಿ ಹತ್ರ ಬಂದಿದ್ದೀನಿ. ಇದು ನಿಮ್ಗೆ B M R D A and RERA approved ಆಗಿದೆ. ಟೋಟಲ್ ಆಗಿ ಫಿಫ್ಟಿ ಟು plots ಅವೈಲಬಲ್ ಇದೆ. ಸೊ ಇನ್ನ ಇಲ್ಲಿ ಡೆವಲಪ್ಮೆಂಟ್ ಅನ್ನೋದನ್ನ ನೋಡೋದಿತ್ತು ಅಂದ್ರೆ ಡೆವಲಪ್ಮೆಂಟ್ ಗೋಸ್ಕರನೇ ಗೌರ್ಮೆಂಟ್ ಕಡೆಯಿಂದ ಅವಾರ್ಡ್ ಕೂಡ ಬಂದಿದೆ. ಸೊ ಇಲ್ಲಿ ನೋಡ್ಬೋದು, ಏಯ್ಟಿ ಫೀಟ್ ರೋಡ್ ಇದೆ. ಮತ್ತೆ ಒಳಗಡೆ ಹೋದ್ರೆ ನಿಮ್ಗೆ ಇಂಡಿವಿಜುವಲ್ ಆಗಿ ವಾಟರ್ ಕನೆಕ್ಷನ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಪೋಲ್ ಆಗಿರ್ಬೋದು, ತಾರ್ ರೋಡ್ಸ್ ಆಗಿರ್ಬೋದು, ಪಾರ್ಕ್ ಆಗಿರ್ಬೋದು, ಓವರ್ ಹೆಡ್ ಟ್ಯಾಂಕ್ ಆಗಿರ್ಬೋದು, ಡೆವಲಪ್ಮೆಂಟ್ ಅಂತೂ ತುಂಬಾನೇ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಳ್ಳೋದಿಕ್ಕೆ ಸೋಮಶೇಖರ್ ಸರ್ ನಮ್ ಜೊತೆ ಇದ್ದಾರೆ. ಸೊ ಬನ್ನಿ, ಅವ್ರನ್ನ welcome ಮಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಅಮ್ಮ, ಚೆನ್ನಾಗಿದ್ದೀನಿ.
ಓಕೆ ಸರ್, ಪ್ರೆಸೆಂಟ್ ಇವಾಗ ನಾವು ಯಾವ ಪ್ಲೇಸ್ ಅಲ್ಲಿ ಇದ್ದೀವಿ ಸರ್?
ಇದು ಒರೈನ್ ಸಿಂಧೂರ್ ಗ್ರೀನ್ ಸಿಟಿ ಅಂತ.
ಓಕೆ
ಇದು ಇರೋದು ಆರೋಳಿಯಲ್ಲಿ. ಆರೋಳಿಯಲ್ಲಿ ನಾವು ಇದೀವಿ ಇವಾಗ.
ಓಕೆ ಸರ್, ಇಲ್ಲಿಂದ ಕನಕಪುರ ರೋಡು ಎಷ್ಟು ಕಿಲೋಮೀಟರ್ ಆಗುತ್ತೆ sir?
Kanakapura road just one point eight kilometers ಅಲ್ಲಿ ಕನಕಪುರ ರೋಡ್ ಬರುತ್ತೆ ನಿಮಗೆ.
ಸರ್, ಇನ್ನ ಈ ಲೇಔಟ್ಗೆ ಸರೌಂಡಿಂಗ್ ಡೆವಲಪ್ಮೆಂಟ್ ಅನ್ನೋದನ್ನ ನೋಡೋದಿತ್ತು ಅಂದ್ರೆ ಯಾವ ತರ ಇದೆ ಸರ್?
ಸರೌಂಡಿಂಗ್ ಡೆವಲಪ್ಮೆಂಟ್ ನೋಡಿದ್ರೆ ಫುಲ್ ಅಂಡ್ ಫುಲ್ ಡೆವಲಪ್ಮೆಂಟ್ ಆಗಿದೆ.
ಹ್ಮ್ ಓಕೆ
ಆರೋಳಿ ಅನ್ನೋದು ಡೆವಲಪ್ಮೆಂಟ್ ಆಗಿರೋ ಒಂದು ಸಿಟಿನೇ ಅಂತ ಹೇಳ್ಬೋದು ಇದನ್ನ.
Okay
B M T C facilities ಆಗಲಿ, I T industrial hub ಆಗಲಿ, ಇಂಡಸ್ಟ್ರಿಯಲ್ ಹಬ್ ಎಲ್ಲ ಫುಲ್ ಇಲ್ಲ ಲೇಔಟಿಂದ ಜಸ್ಟ್ ಒಂದು ಹತ್ತು ನಿಮಿಷ ಡ್ರೈವಲ್ಲೇ ನಿಮಗೆ ಇಂಡಸ್ಟ್ರಿಯಲ್ ಹಬ್ ಇರುತ್ತೆ.
ಹ್ಮ್ ಓಕೆ
ಯಾಕಂದರೆ ಫುಲ್ ಇಂಡಸ್ಟ್ರಿಯಲಲ್ಲಿ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ಸ್, ಬಾಸ್ ಕಂಪನೀಸ್ ಈ ಥರ ಇರೋರೆಲ್ಲ ಬಂದು ಇಲ್ಲಿ ಸ್ಟೇ ಆಗೋರೆ ತುಂಬ ಜನ ಇಲ್ಲಿದ್ದಾರೆ.
ಓಕೆ ಓಕೆ
ಅದಕ್ಕೋಸ್ಕರ ಇಲ್ಲಿ ಫುಲ್ ಡೆವಲಪ್ಮೆಂಟ್ ಆಗಿರೋ ಒಂದು ಲೇಔಟ್ ಇದು.
ಓಕೆ ಸರ್, ಇನ್ನ ಈ ಲೇಔಟ್ ಅಲ್ಲಿ ನಮ್ಮ ಕಸ್ಟಮರ್ಸ್ ಜಾಗನ ಪರ್ಚೇಸ್ ಮಾಡ್ತಾರೆ. ಸೊ ಅವ್ರ ಮಕ್ಳಿಗೆ ಸ್ಕೂಲ್ಸ್ ಕಾಲೇಜಸ್ ತುಂಬಾ ಇಂಪಾರ್ಟೆಂಟು. ಸೊ ಇಲ್ಲಿಂದ ಎಷ್ಟು ಡಿಸ್ಟೆನ್ಸ್ ಅಲ್ಲಿ ನಿಮ್ಗೆ ಸ್ಕೂಲು ಕಾಲೇಜ್ ಸಿಗುತ್ತೆ ಸರ್?
ಇಲ್ಲಿಂದ ಕಾಲೇಜಸ್ ಅಂತಂದ್ರೆ ನೋಡಿದ್ರೆ, ಸ್ಕೂಲ್ಸು ಕಾಲೇಜಸ್ ಅಂದರೆ ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಡ್ರೈವ್ ಅನ್ಬೋದು. ಫೈವ್ ಮಿನಿಟ್ಸ್ ಡ್ರೈವಲ್ಲಿ ಡೈರೆಕ್ಟ್ ಕಾಲೇಜಸ್ ರೀಚ್ ಆಗ್ಬೋದು.
ಓಕೆ
ದಯಾನಂದ ಸಾಗರ್ ಆಗಲಿ, ಮತ್ತು ಜೈನ್ ಯೂನಿವರ್ಸಿಟಿ ಅಂಡ್ ಸ್ಕೂಲ್ಸ್ ಆಗಲಿ, ಜಸ್ಟ್ ಒಂದು ಫೈವ್ ಟು ಸೆವೆನ್ ಮಿನಿಟ್ಸ್ ಡ್ರೈವಲ್ಲಿ ಅಲ್ಲಿ ರೀಚ್ ಆಗ್ಬೋದು.
ಹ್ಮ್ ಓಕೆ ಸರ್, ಇನ್ನ ಇಲ್ಲಿ ಕಸ್ಟಮರ್ಸ್ ಜಾಗನ ಪರ್ಚೇಸ್ ಮಾಡಿದ್ರೆ ಸೊ ಅವ್ರಿಗೆ ವರ್ಕ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ಹೌದು,
ಸೊ ಇಲ್ಲಿ ಯಾವ ಕಂಪನೀಸ್ ನಿಯರ್ ಬೈ ಸಿಗುತ್ತೆ ಸರ್?
ಕಂಪನೀಸ್ ಅನ್ನೋದನ್ನ ಒಂದೆರಡು ಕಂಪನಿ ಅಂದರೆ ಹೇಳ್ಬೋದು.
ಓಕೆ
ಫುಲ್ ಇಂಡಸ್ಟ್ರಿಯಲ್ ಹಬ್ಬೇ ಇರೋದು ಇಲ್ಲಿ.
ಓಕೆ ಓಕೆ
ಇಂಡಸ್ಟ್ರಿಯಲ್ಸ್ ಅನ್ನೋದು ಲಕ್ಷಾಂತರ ಜನ ಇಲ್ಲಿ ಕೆಲಸ ಮಾಡೋರು, ಲಕ್ಷಾಂತರ ಜನ ಇಲ್ಲಿ ಕೆಲಸ ಮಾಡ್ತಾ ಇರೋದು.
ಹ್ಮ್
ಅವ್ರೇನಂದ್ರೆ ಆಲ್ಮೋಸ್ಟ್ ಮುಂದೆಗಡೆನೆ ನೋಡ್ಬೋದು, ನಮ್ಮ ಲೇಔಟ್ ಎಂಟ್ರಿ ಕೊಡೋ ಜಾಗದಲ್ಲಿ ಎಷ್ಟೋ ಮನೆಗಳು ಬಾಡಿಗೆ ಮನೆಗಳಲ್ಲಿ ಜಾಸ್ತಿ.
ಓಕೆ
ಅಲ್ಲಿಂದ ಬಂದು ಇಲ್ಲಿ ಸ್ಟೇ ಮಾಡಿಕೊಂಡು ಬಾಡಿಗೆ ತಗೊಂಡು ಇಲ್ಲಿ ಕೆಲಸ ಮಾಡೋರು ಲಕ್ಷಾಂತರ ಜನ ಇಲ್ಲಿ ಕೆಲಸ ಮಾಡ್ತಾವ್ರೆ.
ಹೌದು
ಇನ್ನೂ ಅಪ್ಕಮಿಂಗ್ ಡೆವಲಪ್ಮೆಂಟ್ ಚೆನ್ನಾಗಿದೆ.
ಹ್ಮ್
ಇನ್ನೂ ಕೆಲವೊಂದು ಕಂಪನೀಸ್ ಎಲ್ಲ ಬರ್ತಾ ಇದೆ. ಅದಕ್ಕೋಸ್ಕರ ಎಂಪ್ಲಾಯೀಸ್ಗಳು ಗ್ರೋತ್ ಹಾಕುವಾಗ ಅವ್ರಿಗೂ ಸ್ಟೇ ಮಾಡಬೇಕು, ಇಲ್ಲೊಂದು ರೆಂಟಲ್ ಪರ್ಪಸ್ ಮಾಡಬೇಕಾದ್ರೆ ಒಳ್ಳೆ ಒಂದು ಇನ್ವೆಸ್ಟ್ಮೆಂಟ್, ಒಳ್ಳೆ ಒಂದು ಜಾಗ ಅಂತ ಇದನ್ನು ಹೇಳ್ಬೋದು ನಾನು.
ಓಕೆ ಸರ್. ಸರ್, ಇನ್ನ ಈ ಲೇಔಟ್ ಅಲ್ಲಿ ಡೆವಲಪ್ಮೆಂಟ್ ಅನ್ನೋದನ್ನ ನೋಡೋದಿತ್ತು ಅಂದ್ರೆ ಯಾವ ತರ ಕೊಟ್ಟಿದ್ದೀರಾ ಸರ್?
ಈ ಲೇಔಟಲ್ಲಿ ಬೆಸ್ಟ್ ಡೆವಲಪ್ಮೆಂಟ್ ಅನ್ನೋದು ನೋಡಿದರೆ ಬೆಸ್ಟ್ ಡೆವಲಪ್ಮೆಂಟ್ ಅವಾರ್ಡು ಗೌರ್ಮೆಂಟ್ ಕಡೆಯಿಂದ ಬಂತಿದು.
ಓಕೆ ಓಕೆ
ಅಷ್ಟು ಒಳ್ಳೆ ಲೇಔಟ್ ಇದು. ಮತ್ತು ನಮ್ಮ ಕಸ್ಟಮರ್ಗೆ ಬೇಕಾಗಿರೋದು ಏನು ಬೇಕಾಗಿದೆ? ಮಾರ್ಕಿಂಗ್ ಆಗಲಿ, ಡ್ರೈನೇಜ್ ಆಗಲಿ, ಸೀವೇಜು, ಎಲೆಕ್ಟ್ರಿಸಿಟಿ ಆಗಲಿ, ಮತ್ತು ವಾಕಿಂಗ್ ಪ್ಲಾಟ್ಫಾರ್ಮ್ ಆಗಲಿ, ಮತ್ತು ಈ ಏನು ನಾವು ನಡೀತಾ ಇದ್ವಿ C C road thirty feet concrete road ಆಗಲಿ, ಏನೇನು ಮೇಯ್ನ್ ಇಲ್ಲಿ ಬಂದು ವಾಸ ಮಾಡಬೇಕಾದ್ರೆ, ಮನೆ ಕಟ್ಕೊಂಡು ವಾಸ ಮಾಡಬೇಕಾದ್ರೆ ಏನೇನು ಮಾಡಬೇಕು, ಏನೇನು ಇರಬೇಕು ಮೇಯ್ನು, ಅದೆಲ್ಲಾನು ಇದರಲ್ಲಿ ಕಂಪ್ಲೀಟಾಗಿ ಕ್ಲಿಯರ್ ಮಾಡಿ ಇಟ್ಟಿದ್ದೀವಿ.
ಓಕೆ ಹ್ಮ್ ಓಕೆ ಓಕೆ okay ಹ್ಮ್ ಹ್ಮ್ ಓಕೆ ಓಕೆ
ಪ್ಲಸ್ ವಾಟರ್ ಟ್ಯಾಂಕ್ ಸಹ ಇದರಲ್ಲಿ ಕ್ಲಿಯರ್ ಆಗಿ ಇದೆ ಇವಾಗಲೂ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ, ತುಂಬಾನೇ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ಕೊಟ್ಟಿದ್ದಾರೆ. ಅದಲ್ದಲೇ ಇದಕ್ಕೆ ಬೆಸ್ಟ್ ಅವಾರ್ಡ್ ಕೂಡ ಗೌರ್ಮೆಂಟ್ ಕಡೆಯಿಂದ ಸಿಕ್ಕಿದೆ ಡೆವಲಪ್ಮೆಂಟ್ ವಿಷಯವಾಗಿ. ಸೊ ಇನ್ನ ಇಲ್ಲಿ ಡೆವಲಪ್ಮೆಂಟ್ ನ ನೋಡೋದಿತ್ತು ಅಂದ್ರೆ ನಿಮ್ಗೆ ಇಂಡಿವಿಜುವಲ್ ಆಗಿ ವಾಟರ್ ಕನೆಕ್ಷನ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಪೋಲ್ ಆಗಿರ್ಬೋದು, ಅಂಡರ್ ಗ್ರೌಂಡ್ ಡ್ರೈನೇಜ್ ಆಗಿರ್ಬೋದು, ಮತ್ತೆ ನಿಮ್ಗೆ ಓವರ್ ಹೆಡ್ ಟ್ಯಾಂಕ್ ಆಗಿರ್ಬೋದು, ಪಾರ್ಕ್ ಗಳಾಗಿರ್ಬೋದು, ತುಂಬಾನೇ ಚೆನ್ನಾಗಿ ವರ್ಕ್ ನ ಮಾಡ್ಕೊಟ್ಟಿದ್ದಾರೆ. ಸೊ ಇಷ್ಟು ಚೆನ್ನಾಗಿ ಇರೋ ಡೆವಲಪ್ಮೆಂಟ್ ಜಾಗದಲ್ಲಿ ಪ್ರೈಸ್ ಏನಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಸರ್, ಇನ್ನ ಈ ಲೇಔಟ್ ಅಲ್ಲಿ ಪ್ರೈಸ್ ವಿಷಯ ಅಂತ ಬಂದ್ರೆ ಪರ್ ಸ್ಕ್ವೇರ್ ಫೀಟ್ ಏನಿದೆ sir?
Per square feet three thousand six ninety nine ಅಂತ ಇದೆ ಇಲ್ಲಿ.
Okay, three six double nine ಅಂತ ಹೇಳ್ತಿದ್ದೀರಾ.
ತ್ರೀ ಸಿಕ್ಸ್ ಡಬಲ್ ನೈನ್ ಅಂತ ಇದೆ. ಹೌದು,
ಸೊ ಅದೇ ಫೈನಲ್ ಪ್ರೈಸ್ ಇಲ್ಲ ನೆಗೋಷಿಯೇಷನ್ ಇರುತ್ತೆ ಸರ್?
ನೆಗೋಷಿಯೇಷನ್ ಇದೆ. ಯಾರು ಈ ಸಂಡೇ ಬಂದು, ಯಾಕಂದರೆ ಈ ಸಂಡೇ ಲಾಂಚಿಂಗ್ ಇದೆ, ಈ ಸಂಡೇ ಯಾರು ಬಂದು ಬುಕ್ಕಿಂಗ್ ಮಾಡ್ಕೊತಾರೋ ಅವ್ರಿಗೊಂದು ಬೆಸ್ಟ್ ಪ್ರೈಸ್ ಆಗಿ ಮಾಡ್ಕೊಡ್ತೀನಿ.
ಓಕೆ, ಈ ಸಂಡೇ. ಓಕೆ ಓಕೆ ಸರ್, ಇಲ್ಲಿವರೆಗೂ ನಮ್ಮ ವೀಕ್ಷಕರಿಗೆ ತುಂಬಾನೇ ಚೆನ್ನಾಗಿ ಡೀಟೇಲ್ಸ್ ನ ಕೊಟ್ಟಿದ್ದೀರಾ. Thank you sir.
Okay.
Friends, ನೋಡಿದ್ರಲ್ವಾ, ಇಷ್ಟೆಲ್ಲ ಡೆವಲಪ್ಮೆಂಟ್ ನ ಕೊಟ್ಟು ಯಾರ್ ತಾನೇ ಇಷ್ಟು ಕಡಿಮೆ ಪ್ರೈಸ್ಗೆ ನಿಮ್ಗೆ ಜಾಗ ಕೊಡ್ತಾರೆ ಹೇಳಿ? ಯಾರೆಲ್ಲ ಕನಕಪುರ ರೋಡ್ ಹಾರೋಹಳ್ಳಿ ಕಡೆ ಒಂದು ಸೈಟ್ ಅನ್ನೋದನ್ನ ನೋಡೋದಿತ್ತು ಅಂದ್ರೆ ಈ ಸಂಡೇ ಪ್ರೀ ಲಾಂಚಿಂಗ್ ಆಫರ್ ಅಲ್ಲಿ ಮಾಡ್ತಿದ್ದಾರೆ. ಈ ಸಂಡೇ ಏನಾದ್ರೂ ನೀವು ಫ್ಯಾಮಿಲಿ ಜೊತೆ ಬಂದು ವಿಸಿಟ್ ಮಾಡಿದ್ರೆ ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಈ ಜಾಗನ ನಿಮ್ದಾಗಿಸ್ಕೊಬಹುದು.
ಇನ್ನ ನೀವಾಗ್ಲಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಆಗ್ಲಿ ಕೊಲೀಗ್ಸ್ ಆಗ್ಲಿ ಯಾರಾದ್ರೂ ಕನಕಪುರ ರೋಡ್ ಅಲ್ಲಿ ಜಾಗ ಏನಾದ್ರೂ ನೋಡ್ತಿತ್ತು ಅಂದ್ರೆ ಆದಷ್ಟು ಇಲ್ಲಿಗೆ ಬಂದು ವಿಸಿಟ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದ್ರೂ ಬೇಕಿತ್ತು ಅಂದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡ್ಕೊಂಡು ಫ್ಯಾಮಿಲಿ ಜೊತೆ ಬಂದು ಸೈಟ್ ನ ವಿಸಿಟ್ ಮಾಡಿ. ಇನ್ನ ನಮ್ಮ P K creation YouTube channel ಬರೀ ಯೂಟ್ಯೂಬ್ ಅಲ್ದಲೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಟ್ವಿಟರ್ ಅಲ್ಲೂ ಕೂಡ ಇದೆ. ಅಲ್ಲೂ ಕೂಡ ಹೋಗಿ ಫಾಲೋ ಮಾಡಿ. Thank you.